ಹೌದು, ನಿಜಕ್ಕೂ ಸಮಾಜದಲ್ಲಿ ನಮ್ಮ ಮುಂದೆ ಹತ್ತಾರು ಮನಕಲಕುವ ಪ್ರಕರಣಗಳು ಇವೆ. ಅದರಲ್ಲಿ ಈ ಘಟನೆಯೂ ಕೂಡ ಒಂದು. ಈ ವ್ಯಕ್ತಿಯ ಹೆಸರು Shrinivas. ಚಿಕ್ಕಮಗಳೂರು ತಾಲೂಕಿನ ಕೆಳಗೂರು ಗ್ರಾಮದ ನಿವಾಸಿ. ಈತ ಪ್ಯಾರಾಮೆಡಿಕಲ್ ವ್ಯಾಸಂಗ ಮಾಡಿದ್ದು ಉಡುಪಿ ಜಿಲ್ಲೆಯ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡುತ್ತಿದ್ದ. ಆದರೆ ಈ ವ್ಯಕ್ತಿ ಬಿಳಿ ರಕ್ತ ಕಣಗಳ ಕೊರತೆಯಿಂದ ನರಳುತ್ತಿದ್ದಾನೆ. ಈಗಾಗಲೇ ಸಾಕಷ್ಟು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಮಂಗಳೂರಿನ ಆಸ್ಪತ್ರೆಯಲ್ಲಿ ಇನ್ನು ಆರು ತಿಂಗಳೊಳಗೆ ಆಪರೇಷನ್ ಮಾಡಿಸದಿದ್ದರೆ ಖಂಡಿತ ಬದುಕೋದು ಕಷ್ಟ ಎಂದಿದ್ದಾರೆ. ಈ ವ್ಯಕ್ತಿಯ ಆಯಸ್ಸು ಆರು ತಿಂಗಳು ಮಾತ್ರ. ಆದರೆ ಈತನಿಗೆ ಬದುಕಬೇಕೆಂಬ ಆಸೆ ಇದೆ. ಆದರೆ ಕಿತ್ತು ತಿನ್ನುವ ಬಡತನದಿಂದ ಹಣದ ಸಮಸ್ಯೆ, ಆಪರೇಷನ್ಗಾಗಿ ಐದು ಲಕ್ಷ ರೂಪಾಯಿಗಳ ಅವಶ್ಯಕತೆ ಇರೋದರಿಂದ ಸಾರ್ವಜನಿಕರು ಸಹಾಯ ಮಾಡಬೇಕು ಎಂದು ವಿನಂತಿಸಿಕೊಳ್ಳುತ್ತಿದ್ದಾನೆ.
ಅದಕ್ಕೆ ಐದು ಲಕ್ಷ ಖರ್ಚಾಗ್ತದೆ. ಜನರಿಂದ ನಮಗೆ ಆದಷ್ಟು ಸಹಾಯ ಬೇಕಾಗಿದೆ. ಈಗ ನಾವು ಕಡು ಬಡವರಾಗಿದ್ದರಿಂದ ನಮಗೆ ಐದು ಲಕ್ಷ ಭರಿಸೋದು ತುಂಬ ಕಷ್ಟ ಇದೆ.
ಈತನಿಗೆ ಯಾವುದೇ ಆದಾಯವಿಲ್ಲ. ಈಗಾಗಲೇ ಮೂರು ಲಕ್ಷಕ್ಕೂ ಅಧಿಕ ರೂಪಾಯಿ ಮನೆಯವರು ಚಿಕಿತ್ಸೆಗಾಗಿ ಖರ್ಚು ಮಾಡಿದ್ದಾರೆ. ಎಲ್ಲರೂ ಕೂಲಿ ಮಾಡಿ ಜೀವನ ಮಾಡಬೇಕು. ಇವರ ಕುಟುಂಬಕ್ಕೆ ಈತನ ಚಿಕಿತ್ಸೆಯ ವೆಚ್ಚ ಭರಿಸಲು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ಈಕೆಯ ಅತ್ತಿಗೆಯ ಜೊತೆಯಲ್ಲಿ ಸಾರ್ವಜನಿಕರಿಂದ ಸಹಾಯದ ಹಸ್ತ ಬೇಡುತ್ತಿದ್ದಾನೆ. ಈತನ ಅತ್ತಿಗೆ ಕಣ್ಣೀರಿಡುತ್ತಾ ನನ್ನ ಮೈದುನನನ್ನು ಜೀವ ಉಳಿಸಿಕೊಡಿ ಎಂದು ಮನವಿ ಮಾಡಿಕೊಳ್ಳುತ್ತಿದ್ದಾಳೆ.
ಕೂಲಿ ಕೆಲಸ ಮಾಡೋರು. ನನ್ನ ಮೈದ್ನನ್ಗೆ ಎರಡು ತಿಂಗಳಿಂದ ಹುಷಾರಿಲ್ಲ. ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಅಂತ ಎರಡು ಮೂರು ಲಕ್ಷ ಸಾಲ ಮಾಡಿದ್ವಿ. ನಮಗೆ ಅವ್ರು ಹೇಳಿರೋಷ್ಟು ಐದು ಲಕ್ಷ ನಮ್ಮ ಹತ್ರ ಆಗ್ತಿಲ್ಲ ಸರ್. ಒಂದು ಸತಿ ಯಾರಾದರೂ ನಮಗೆ ಸಹಾಯ ಮಾಡಿ ನಮ್ಮ ಮೈದ್ನನ ಜೀವ ಉಳಿಸ್ಕೊಡ್ಬೇಕಂತ ನಾನು ಕೇಳ್ತೀನಿ.
ಒಟ್ಟಾರೆಯಾಗಿ ಬಿಳಿ ರಕ್ತ ಕಣ ಕೊರತೆಯಿಂದ ಬಳಲುತ್ತಿರುವ Shrinivas ಗೆ ಈಗಾಗಲೇ ವೈದ್ಯರು ಆರು ತಿಂಗಳಲ್ಲಿ ಚಿಕಿತ್ಸೆ ಕೊಡಿಸದಿದ್ದರೆ ಜೀವಕ್ಕೆ ಹಾನಿ ಎಂದಿರೋದರಿಂದ ಸಾರ್ವಜನಿಕರಿಂದ ಸಹಾಯ ನಿರೀಕ್ಷೆ ಬಯಸುತ್ತಿದ್ದು, ದಾನಿಗಳು ಈತನ ಜೀವ ಉಳಿಸಲು ಸಹಾಯ ಮಾಡಬಹುದಾಗಿದೆ. ಸಹಾಯ ಮಾಡಲಿಚ್ಛಿಸುವವರು ಈ ಕೆಳಗಿನ ಬ್ಯಾಂಕ್ ಖಾತೆಗೆ ಹಣ ಜಮಾಯಿಸಬಹುದು. ವಿವರ ಇಂತಿದೆ. ಸುಜಾತ, ಅಕೌಂಟ್ ನಂಬರ್ ಐದು ಮೂರು ಒಂಬತ್ತು ಎರಡು ಒಂದು ಸೊನ್ನೆ ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಸೊನ್ನೆ, I F S C code ಸೊನ್ನೆ ಸೊನ್ನೆ ಐದು ಮೂರು ಒಂಬತ್ತು ಎರಡು. ಚಿಕ್ಕಮಗಳೂರಿನಿಂದ ಕ್ಯಾಮರಾಮ್ಯಾನ್ ಶಶಿ ಜೊತೆಗೆ ಕಿರಣ್, ಸುವರ್ಣ ನ್ಯೂಸ್.